ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my YouTube channel.
ಧೈರ್ಯ ಇದ್ರೆ ಹೇಳಮ್ಮ.
ಹೇಳ್ತೀನಿ, ನಿನಗೆ Hudgi ನೋಡ್ಕೊಳ್ಳೋದು ಗೊತ್ತು, ಮತ್ತೆ ಆಗಿ ಮನೆ ಕೆಲಸ ಮಾಡ್ಕೊಂಡು ಮನೇನೂ ನೋಡ್ಬೇಕು, ನಮ್ಮನ್ನು ನೋಡ್ಬೇಕು, ನಿನ್ನನ್ನು ನೋಡ್ಕೊಬೇಕು.
ಅಲ್ಲ ನೋ ಬ್ರೋ, ಆ ಹೆಂಡ್ತಿಗೆ ಒಡವೆ ಗಿಡವೆ ಎಲ್ಲ ಕೊಡ್ಸೋ ಬದಲು ಮನೆ ಕೆಲಸದವ್ರಿಗೆ ಸಂಬಳ ಕೊಟ್ಟರೆ ಮನೆ ಕೆಲಸ ಎಲ್ಲ ಮಾಡ್ತಾರೆ.
ಮನೆ ಕೆಲಸ ಮಾಡೋದ್ ಬೇರೆ, ಮನೆಯವ್ರ ತರ ನೋಡ್ಕೊಳೋದ್ ಬೇರೆ.
ಹಾಂ, ವಾವ್ ನೈಸ್. ಓಡು ಓಡು.
Typically in like JA. I think I'd rather get baby for the 17 side.
Hey guys, welcome or welcome back to my YouTube channel. First of all sorry, ನಡುವೆ ಅಷ್ಟು ವೀಡಿಯೋಸ್ ಆಗ್ತಿಲ್ಲ, ಇನ್ಮೇಲೆ ರೆಗ್ಯುಲರಾಗಿ ಹಾಕ್ತೀನಿ. ಪ್ಲೀಸ್ ದಯವಿಟ್ಟು ಫಾಲೋ ಮಾಡಿ, ಚೆಕ್ ಮಾಡಿ. ಸೊ ಎಸ್, ಇವತ್ತು ಈ ವ್ಲಾಗ್ ಬಂದ್ಬಿಟ್ಟು a day in my life, one full day ನನ್ನ ಲೈಫಲ್ಲಿ ಹೆಂಗಿರುತ್ತೆ ಇಡೀ ಡೇ ನಿಮಗೆ ತೋರಿಸ್ತೀನಿ, ಹೆಂಗೆ ಹೆಂಗಿರುತ್ತೆ ಅಂತ, ನನ್ನ ಕೆಲಸ ಏನೇನು ಮಾಡ್ತೀನಿ, ಯಾರ ಹತ್ರ ಮೀಟ್ ಮಾಡ್ತೀನಿ, ಏನೇನು ಮಾಡ್ತೀನಿ ಎಲ್ಲ ಅಂತ. ಬಟ್ ಇವತ್ತಿಂದ ಏನು ಸ್ಪೆಷಲ್ ಅಂದರೆ, ನನಗೂ ಏನು ಸ್ಪೆಷಲ್ ಅಂದರೆ, ಹೊಸದಾಗಿ ಬಾಕ್ಸಿಂಗ್ ಕ್ಲಾಸ್ ಜಾಯ್ನ್ ಆಗಿದ್ದೀನಿ. ಇವತ್ತೇ ಡೇ 1. ಹೊಸ ಬಾಕ್ಸಿಂಗ್ ಗ್ಲೌಸು ಏನೇನು ಬೇಕು ಎಲ್ಲ ಜೋಶಲ್ಲೆಲ್ಲ ತೊಗೊಂಬಂದಿದ್ದೀನಿ, ತೊಗೊಂಬಂದು ಇಟ್ಕೊಂಡಿದ್ದೀನಿ. ಇವತ್ತಿಂದ ಬಾಕ್ಸಿಂಗ್ ಬೇರೆ ಹೋಗಬೇಕು. ಮುಖ ಏನಕ್ಕೆ ಫುಲ್ ಆಯ್ಲಿ ಆಯ್ಲಿ ಅಂತ ನೋಡಿದ್ರೆ ಒಂದು ಕ್ರೀಮ್ ಹಚ್ಕೊಂಡೆ ಇವಾಗ ತಾನೆ. ಸೊ ಅದರದ್ದು ಇವಾಗ ಟೈಮ್ ಆಲ್ಮೋಸ್ಟ್ ಬಂದ್ಬಿಟ್ಟು ಒಂದು 4:15 ಆಗಿದೆ. ಡೈಲಿ ನನ್ನ ಕಾರ್ ವಾಶ್ ಮಾಡ್ಸೋಕ್ಕಂತ ಒಂದು ಆ್ಯಪಿಂದ ರಿಜಿಸ್ಟರ್ ಮಾಡಿದ್ದೀನಿ. ಬಟ್ ಇವತ್ತು ಬಾಕ್ಸಿಂಗ್ ಕ್ಲಾಸಿಂದ ಡೈರೆಕ್ಟಾಗಿ ಕೆಲ್ಸಕ್ಕೆ ಹೋಗ್ತಾಯಿದ್ದೀನಿ. ಅದು JP ನಗರಲ್ಲಿದೆ. ನಮ್ಮನೆಯಿಂದ JP Nagar almost 1 hour to 1.5 hour ಆಗುತ್ತೆ, ತುಂಬ ದೂರ ಅಲ್ಲ. ಅದಕ್ಕೆ ಇವತ್ತು ಕಾರ್ ವಾಶ್ ಆಗಲ್ಲ ಅಂದ್ಬಿಟ್ಟು ನಾನೇ ವಾಶ್ ಮಾಡೋಣ ಅಂದ್ಬಿಟ್ಟು ಒಂದು ಅರ್ಧ ಗಂಟೆ ಬೇಗ ಇದೆ. ಒಂದು ಅರ್ಧ ಗಂಟೆ ಬೇಕು ಗೈಸ್, ಎಲ್ಲ ನೀಟಾಗೆಲ್ಲ ಕಾರ್ ವಾಶ್ ಮಾಡಬೇಕಂದ್ರೆ. ಸೊ ಅದಕ್ಕೆ ಪಟ್ ಅಂತ ವಾಶ್ ಮಾಡೋಣ ಅಂತ ಬಂದೆ. ಇವಾಗ ಬನ್ನಿ ಕಾರ್ ಕ್ಲೀನ್ ಮಾಡಿ ಮನೆಗೆ ಹೋಗಿ ಸ್ನಾನ ಗೀನ ಏನೇನು ಮಾಡ್ತೀವಿ ಎಲ್ಲ ತೋರಿಸ್ತೀನಿ. Let's go guys. ನಮ್ಮ ಮನೆಯಿಂದ ಆ ಕಡೆ ಹೈವೇ ಬೇರೆ ಇದೆ. ಆ ಹೈವೇ ಇರೋದ್ರಿಂದ ಒಂದು ಸ್ವಲ್ಪ ಧೂಳು ಬರ್ತಾ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಅವಾಗವಾಗ ತೊಳಿಲ್ಲ ಅಂದರೆ ದೇವರಾಣೆ ಆಗಲ್ಲ. Hi Tigo, hi Tigo, good morning, good morning, good morning Tigo. ನಮ್ಮ ಮನೆ ಟೈಗರು. ಡೈಲಿ ನಾನು ಚಿಕನ್ ಏನಾದ್ರು ತಿಂದರೆ ನೀಟಾಗಿ ಮೂಳೆ ಗಿಳೆ ಎಲ್ಲ ಹಾಕ್ತೀನಿ ಮಸ್ತಾಗೆ. ಅಥವಾ ನಾನು ಮೊಟ್ಟೆ ಏನಾದ್ರು ತಿಂದರೆ ಎಲ್ಲೋ ಎಲ್ಲ ನಮ್ಮ ಟೈಗೋಗೆ ಸಿಗೋದು ಅಲ್ಲ ಟೈಗೋ. Because ಎಷ್ಟು ಒಳ್ಳೆ ನಾಯಿ ಅಂದರೆ, ಒಂದು ಸತಿ ಏನಾಗಿತ್ತಂದರೆ ನಮ್ಮ ಅಕ್ಕನ ಗಾಡಿ ಇಲ್ಲಿ ನಿಲ್ಸಿದ್ಲು. ಮೇಲ್ಗಡೆ ಮನೆಯವರು ಅವಳ ಗಾಡಿ ನೀಟಾಗಿ ನಿಲ್ಸಿಲ್ಲ, ಅವಳ ಗಾಡಿನ ಒಂದು ಸ್ವಲ್ಪ ಪಕ್ಕಕ್ಕೆ ನಿಲ್ಲಿಸ್ಬಿಟ್ಟು ಅದಾದಮೇಲೆ ಅವ್ರ ಗಾಡಿ ನಿಲ್ಸೋಣ ಅಂತ ಹಿಂಗೆ ಗಾಡಿ ಇನ್ನೂ ಸುಮ್ಮನೆ ಹಿಂಗೆ ಮುಟ್ಟಿದ್ದಾರೆ. ಅಷ್ಟೊತ್ತಿಗೆ ನಮ್ಮ ಟೈಗರ್ ಏನು ಮಾಡಿದ್ದಾನೆ, ಕೋಪ ಮಾಡಿಕೊಂಡು ಗಾಡಿ ಏನೋ ಕದಿಯಕ್ಕೆ ಬಂದಿದ್ದಾರೆ ಅಂತ ಪಟ್ಟಂತ ಅವರಿಗೆ ಕಚ್ಚಿದ್ದ, ಒಂದು ಬೈಟ್ ಹಾಕಿದ್ದ. ಆ ಥರ ಒಂದು ಸ್ವಲ್ಪ ಅಗ್ರೆಸಿವ್ ನಿಯತ್ ನಾಯಿ. ಗೈಸ್, ಕಾರ್ ವಾಶ್ ಎಲ್ಲ ಮುಗಿಸ್ಕೊಂಬಂದು ಇವಾಗ ರೂಮೆಲ್ಲ ಒಂದು ಸ್ವಲ್ಪ ಕ್ಲೀನ್ ಮಾಡಿದೆ. ಮಲಗಿದ್ದೆಲ್ಲ ಏನೇನು ಎಲ್ಲ ಹರಡಿತ್ತು ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಆರ್ಗನೈಸ್ ಮಾಡಿ ಇಟ್ಟಿದ್ದೀನಿ. ಇವಾಗ ಪಟ್ಟ ಅಂತ ಹೋಗಿ ಸ್ನಾನ ಮಾಡಿಕೊಂಡು ಆಫೀಸಿಗೆ ಏನೇನು ಬಟ್ಟೆ ಬೇಕೋ ಬಟ್ಟೆ ಎಲ್ಲ ಎತ್ಕೊಂಡು ನೋಡಿ, ನಾನು ಫಾರ್ಮಲ್ಸು ಅದು ಇದು ಎಲ್ಲ ಇಲ್ಲೇ ಇಟ್ಟಿದ್ದೀನಿ. ಮತ್ತು ನೋಡಿ, ಇದು ನಾನು ಯೂಸ್ ಮಾಡೋ ಪ್ರಾಡಕ್ಟ್ಸ್ದು ಅದು ಇದು ಏನೇನು ಬೇಕೋ ಎಲ್ಲ. ನನ್ನ ಕಬೋರ್ಡ್ ನೋಡಿ, ಇಷ್ಟೇ ಗೈಸ್, ಇದಿಷ್ಟು ನನ್ನ ಕಬೋರ್ಡು. ಒಂದು ರೋನಲ್ಲಿ ಮಾತ್ರ ನನ್ನ ತಮ್ಮನ ಬಟ್ಟೆ ಇದೆ, ಬಿಟ್ಟರೆ ನನ್ನದು ಶೂಗಳೆಲ್ಲ ಇಲ್ಲಿದೆ. ಅಲ್ಲೊಂದೆರಡು ಶೂ ಮತ್ತು ಇಲ್ಲಿ ಇದು ಒಳಗಡೆ ಎಲ್ಲ ಫುಲ್ ಶೂ ಇದೆ. ಸೊ ನನ್ನ ಕಬೋರ್ಡ್ದೆ ಮತ್ತು ನನ್ನ ಶೂಗಳ್ದು ನನ್ನ ಬಟ್ಟೆದು ಎಲ್ಲ ಅದು ಎಲ್ಲ ಕಲೆಕ್ಷನ್ದೇ ಒಂದು ಒಳ್ಳೆ ವೀಡಿಯೋ ಮಾಡ್ತೀನಿ ಒಂದು ಸತಿ. ಸೊ ಅಷ್ಟೇ, ಬನ್ನಿ ಇವಾಗ ಪಟ್ನಂತ ಹೋಗಿ ಸ್ನಾನ ಮಾಡಿಕೊಂಡು ಸಿಗೋಣ. ಸ್ನಾನ ಮುಗಿಸ್ಕೊಂಡು ಎಲ್ಲ ಪ್ಯಾಕ್ ಮಾಡಿ ರೆಡಿ ಮಾಡ್ಕೊಂಬಿಟ್ಟೆ, ಯಾಕಂದರೆ ಅದೇ ಇಲ್ಲಾಂದರೆ ತಲೆನೋವು. ಇದ್ರಲ್ಲಿ ನೀಟಾಗಿ ನನಗೆ ಏನದು ಬಾಕ್ಸಿಂಗಿಗೆ ಏನೇನು ಬೇಕೋ ಅದೆಲ್ಲ ಇದೆ ಇದರಲ್ಲಿ. ಬಾಕ್ಸಿಂಗ್ ಗ್ಲೌಸು, ಅದಾದಮೇಲೆ ಇದರಲ್ಲಿ ಫೇಸ್ ವಾಶು, ಇನ್ನು ಮಿಕ್ಕಿದ್ದು ಏನೇನು ಬೇಕೋ ಅದೆಲ್ಲ ಇದೆ. ಅದಾದಮೇಲೆ ಟವಲ್ಲು ಎಲ್ಲ ಇಟ್ಕೊಂಡಿದ್ದೀನಿ ಈ ಬ್ಯಾಗಲ್ಲಿ. ಬಿಟ್ಟರೆ ಇದು ನಂದು ಫಾರ್ಮಲ್ ಶೂ. ನಾನು ಅಲ್ಲಿಂದ ಡೈರೆಕ್ಟಾಗಿ ನಾನು ಮೀಟಿಂಗಿಗೆ ಹೋಗ್ಬೇಕಲ್ಲ, ಅದಕ್ಕೆ ಫಾರ್ಮಲ್ ಶೂ ಒಂದು ಕಾರಲ್ಲಿ ಇಟ್ಕೊಂಡ್ಬಿಡ್ತೀನಿ. ಬಿಟ್ಟರೆ ಇದು ಬಟ್ಟೆ, ಫಾರ್ಮಲ್ ಬಟ್ಟೆ ಮತ್ತು ಒಳಗಡೆ ಪ್ಯಾಂಟ್ ಇದೆ. ಸೊ ಅಷ್ಟೇ, ಇದಿಷ್ಟೇ ಅನ್ಕೊತಾ ಇದ್ದೀನಿ. ಇನ್ನೇನಾದ್ರು ಇಟ್ಕೊಬೇಕಾ? ಏನಿಲ್ಲ ಅನ್ಕೊತೀನಿ ಅಷ್ಟೇ. ಸೊ ಇದಿಷ್ಟು ರೆಡಿ ಮಾಡಿಕೊಂಡು ಹೋಗಿ ಕಾರಲ್ಲಿ ಇಟ್ಕೊಂಡು ಅಷ್ಟೇ. ಇನ್ನು ಬಾಕ್ಸಿಂಗ್ ಕ್ಲಾಸ್ ಕಡೆ ಹೋಗೋಣ. ಟೈಮ್ ಆಲ್ಮೋಸ್ಟ್ ಒಂದು 5:30 ಆಗ್ತಾ ಬಂತು. ಇನ್ನೊಂದು 5 ಮಿನಿಟ್ಸಲ್ಲಿ ಬಿಡೋಣ.
ಸೊ ಗೈಸ್, ಫೈನಲಿ ಎಲ್ಲ ರೆಡಿಯಾಗಿ ನೀಟಾಗಿ ಕಾರಲ್ಲಿ ಕುತ್ಕೊಂಡು ಸೆಟಲ್ ಆಗಿದ್ದೀನಿ. ಇವಾಗ ಏನದು, ಹಾಂ, ಕಾರೆಲ್ಲ ಅವಾಗಲಿಂದ ಎಲ್ಲ ಲೋಡ್ ಮಾಡಿದೆ. ಅಲ್ಲಿ ಬ್ಯಾಗ್ ಅಲ್ಲಿಟ್ಟಿದ್ದೀನಿ. ಶೂ ಬಂದ್ಬಿಟ್ಟು ಅಲ್ಲೇ ಇದೆ, ಶೂನು ಅಲ್ಲೇ ಇದೆ. ಆಮೇಲೆ ಬಟ್ಟೆ ನೋಡಿ ಅಲ್ಲಿ ಹಂಗೆ ತಗ್ಲಾಕಿದ್ದೀನಿ. ಇವಾಗ ಹೋಗಿ ರೋಹಿತ್ನ ಪಿಕ್ ಮಾಡಿಕೊಂಡು ಬಾಕ್ಸಿಂಗ್ ಹೋಗೋದೇ ಬಾಕಿ ಅಷ್ಟೇ. ಇನ್ನು ರೋಹಿತ್ ಆ ಜಾಗಕ್ಕೆ ಬಾಕ್ಸಿಂಗಿಗೆ ತುಂಬ ದಿವಸದಿಂದ ಹೋಗ್ತಾ ಇದ್ದಾನೆ. ಆ್ಯಕ್ಚುಲಿ ಆಲ್ಮೋಸ್ಟ್ 1 ಇಯರ್ ಮೇಲಿಂದ ಹೋಗ್ತಾ ಇದ್ದಾನೆ. ಸೊ ಯಾವ್ದು ಒಳ್ಳೆ ಜಾಗ ಅಂತ ಯೋಚನೆ ಮಾಡಿದಾಗ ಇಲ್ಲೇ ಬಂದ್ಬಿಡು ಅಂತ ಹೇಳ್ದ. ಅದಕ್ಕೆ ಸರಿ ಹೋಗೋಣ ಬಿಡು, ಹಿಂಗೆ ಕಂಪ್ನಿನೂ ಇರುತ್ತೆ ಮತ್ತು ಒಳ್ಳೆ ಜಾಗ ಅಂತನೂ ಕೂಡ ಹೇಳ್ದಲ್ಲ, ಆರಾಮಾಗಿ ಅಲ್ಲೇ ಹೋಗೋಣ ಅಂದ್ಬಿಟ್ಟು ಸೊ ಅಲ್ಲಿಗೆ ಜಾಯಿನ್ ಆಗೋಣ ಅಂತ ಹೋಗ್ತಾ ಇದ್ದೀನಿ. ಇವತ್ತಿನ ಟ್ರಯಲ್ ಕ್ಲಾಸು ಹೆಂಗೆ ಹೆಂಗಿರುತ್ತೆ ನೋಡೋಣ. ಗೈಸ್ ನೋಡಿ, ಬೆಳಗ್ಗೆ ಬೆಳಗ್ಗೆ ಇವಾಗ ಜಸ್ಟ್ ರೋಹಿತ್ನ ಪಿಕ್ ಮಾಡಿದೆ ಆಯ್ತಾ.
Bro,
ಹಾಂ, ಹಾಕು ಹಾಕು, ನೀನೇನು ಹಾಕೊಂಡ್ರೆ ಬಿಡಲ್ವ ಇವತ್ತು. ಗೈಸ್ ಜಸ್ಟ್ ಇವಾಗ ಪಿಕ್ ಮಾಡಿದೆ. ಪಿಕ್ ಮಾಡಿಬಿಟ್ಟು ಮ್ಯಾಪ್ ಹಾಕು ಅಂದ. ಮ್ಯಾಪ್ ಯಾಕೆ, ನಿಂಗೆ ಗೊತ್ತಲ್ವಾ ರೂಟು, ನೀನೇ ಹೇಳ್ತೀಯಲ್ಲ ಬಿಡು ಅಂದರೆ ನಾನು ಇವಾಗ ಮಲ್ಕೊಬೇಕು ಅಂತೆ. ಇವನು ಟ್ರಿಪ್ ಬರ್ತಾವನೆ ಅಥವಾ ಇಲ್ಲಿ ಬಾಕ್ಸಿಂಗ್ ನನ್ನ ಜೊತೆ ಬರ್ತಾವನ, ನಂಗೆ ಅರ್ಥ ಆಗ್ತಾ ಇಲ್ಲ. ಇವನ್ನ ನಂಬ್ಕೊಂಡು ನಾನು ಹೋಗ್ತಾ ಇದ್ದೀನಿ. ನೋಡಿ ಆಲ್ರೆಡಿ ಮಲ್ಕೊಳಕ್ ರೆಡಿ ಆಗಿ ಸ್ಲೀಪ್ ಹೋಗ್ತಾವನೆ. ಎದ್ದೇಳೋ, where is the energy bro?
yo, energy is there, it's coming.
ಹಾಂ
ಇದೆ.
ಗೈಸ್, ಫಸ್ಟ್ ಟೈಮು ನನ್ನ ಲೈಫಲ್ಲಿ ಬಾಕ್ಸಿಂಗ್ ಕ್ಲಾಸ್ ಅಂತ ಒಂದು ಜಾಗಕ್ಕೆ ಬಂದಿತ್ತು. ಚೆನ್ನಾಗಿತ್ತು. ಆ್ಯಂಥನೀಸ್ ಫಿಟ್ನೆಸ್ ಕ್ಲಬ್ ಅಂತ ಸಕ್ಕತ್ತಾಗಿತ್ತು. ಒಳ್ಳೆ ಟ್ರೈನಿಂಗ್ ಇತ್ತು. ಎಲ್ಲ ಮುಗಿಸ್ಕೊಂಡು ಇವಾಗ ಸುಸ್ತಾಗಿದ್ದೀವಿ.
ಗೈಸ್, ಸೊ ಫೈನಲಿ ಬಾಕ್ಸಿಂಗ್ ಎಲ್ಲ ಮುಗಿಸಿದ್ವಿ. ಬಾಕ್ಸಿಂಗ್ ಎಲ್ಲ ಮುಗಿಸಿ ಅಲ್ಲಿಂದ ಡೈರೆಕ್ಟಾಗಿ ನಾನು ರೋಹಿತು ಇಲ್ಲೇ ಸ್ಟಾರ್ ಬಕ್ಸಿಗೆ ಬಂದ್ವಿ.
ಬ್ರೇಕ್ಫಾಸ್ಟ್ ಮಾಡಿ ಹಂಗೆ ಒಂದು ಸ್ವಲ್ಪ ಕಾಫಿ ಕುಡ್ಕೊಂಡು ಹೋಗೋಣ ಅಂತ. ಆಲ್ರೆಡಿ ಲೇಟ್ ಆಗಿದೆ, ಇನ್ನೊಂದು 15 ನಿಮಿಷ ನಾನು ಹೋಗಬೇಕು. ನಾನು ಚಿಕನ್ ಸ್ಯಾಂಡ್ವಿಚ್ ತೊಗೊಂಡೆ ಮತ್ತು ಒಂದು ಕಾಫಿ ತೊಗೊಂಡೆ, ರೋಹಿತ್ ಒಂದು ಕಾಫಿ ತೊಗೊಂಡ. ಸೊ ಇವಾಗ ಇವ್ನಿಗೆ ಇಲ್ಲೇನೋ ಸ್ವಲ್ಪ ಕೆಲಸ ಇದೆ ಅಂತೆ. ಸೊ ನಾನು ಹೋಟೆಲ್ ಹತ್ರ, ಅಂದರೆ ನನಗೆ ಹೋಟೆಲಲ್ಲೇ ಇರೋದು ಮೀಟಿಂಗು. ನಾನು ಹೋಟೆಲಲ್ಲಿ ಡ್ರಾಪ್ ಮಾಡಿಬಿಟ್ಟು ಅಲ್ಲಿಂದ ರೋಹಿತ್ ಕಾರ್ ತೊಗೊಂಡು ಅವ್ನ ಫ್ರೆಂಡ್ಸ್ನ ಮೀಟ್ ಮಾಡ್ಕೊಂಡು ಬರ್ತಾನೆ. ಅವ್ನಿಗೆ ಇಲ್ಲೇ ಎಲ್ಲೋ ಕ್ಲೋಸ್ ಅವ್ನಿಗೆ ಫ್ರೆಂಡ್ಸ್ ಇದ್ದಾರೆ. ಅಷ್ಟೊತ್ತಿಗೆ ನಂದು ಕೆಲಸ ಮುಗಿಯುತ್ತೆ, ಹಾಫ್ ಡೇ ವರ್ಕ್ ಅಲ್ವಾ. ಸೊ ಒಂದು ಗಂಟೆ ಮ್ಯಾಕ್ಸಿಮಮ್ ನನ್ನ ಕೆಲಸ ಇವತ್ತು ಮುಗಿಯೋದು. ಸೊ 1 ಗಂಟೆ ಮೇಲೆ ನನಗೇನು ಇಲ್ಲ. ಸೊ ಪಟ್ಟಂತ ನಾನು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಡೈರೆಕ್ಟಾಗಿ ಹೋಟೆಲ್ಗೆ ಹೋಗಿ ಹೋಟೆಲ್ ತೋರಿಸ್ತೀನಿ. Let's go guys. ಪರ್ಫೆಕ್ಟಾಗಿ ಆನ್ ಟೈಮ್ ಬಂದೆ. ಬಂದಿದ ತಕ್ಷಣ ನೋಡಿ ಮೀಟಿಂಗ್ ನಡೀತಿದೆ ಬೋರ್ಡ್ ರೂಮಲ್ಲಿ, ಇಲ್ಲೇ JP ನಗರಲ್ಲಿ ಒಂದು ಹೋಟೆಲಲ್ಲಿ. ಸೊ ಅದೇ 1 ಗಂಟೆ ತನಕ ಇವಾಗ ಇಲ್ಲಿ ಕೆಲಸ ಇದೆ. ಇವಾಗ ಜಸ್ಟ್ ಸ್ಟಾರ್ಟ್ ಆಗಿದೆ ಮೀಟಿಂಗು. ಇವಾಗ ನನಗೊಂದು 5-10 ನಿಮಿಷ ಬ್ರೇಕ್ ಇದೆ, ಅದಕ್ಕೆ ಬಂದು ಹಂಗೆ ಕ್ವಿಕ್ಕಾಗಿ ಒಂದು ಅಪ್ಡೇಟ್ ಕೊಟ್ಬಿಡೋಣ ಅಂತ ಬಂದೆ. ಸೊ ಅದೇ ಒಂದು ಗಂಟೆ ತನಕ ಎಲ್ಲ ಕೆಲಸ ಮುಗಿಸ್ಬಿಟ್ಟು 1 ಗಂಟೆಗೆ ಸಿಗೋಣ. ಅಲ್ಲಿ ತನಕ ಕೆಲಸ ಮಾಡಿಬಿಡ್ತೀನಿ ಬೇಗ ಪಟ್ ಅಂತ. ಗೈಸ್ ಜಸ್ಟು ಕೆಲಸ ಎಲ್ಲ ಮುಗಿಸ್ಕೊಂಡು ಇವಾಗ ಇಲ್ಲಿ ಬಂದಿದ್ವಿ the kind ಅಂತ. ಅಲ್ಲಿ ಹೋಗಿ ಒಂದು ಕೋಲ್ಡ್ ಕಾಫಿ ಕುಡ್ಕೊಂಡು ಇವಾಗ ನಾನು ರೋಹಿತು, ನೀನು ಕುಡ್ದಿಲ್ಲ, ಅವನು full Sugar cut ಮಾಡಿಬಿಟ್ಟಿದ್ದಾನಂತೆ, ಅದಕ್ಕೆ ಅವನೇನು ತೊಗೊಂಡಿಲ್ಲ.
Cold coffee, yes. Only cold. Yes.
ಸೊ ನಾನೊಬ್ಬ ಒಂದು ಸ್ವಲ್ಪ ಕೋಲ್ಡ್ ಕಾಫಿ ಕುಡ್ದೆ, ನಿದ್ದೆ ಬರ್ತಾ ಇತ್ತು. ನಾನು ನೆನ್ನೆ ನೈಟ್ ಬೇರೆ ನೆಟ್ಟಿಗೆ ನಿದ್ದೆ ಆಗಿಲ್ಲ, ಮತ್ತು ಬೆಳಗ್ಗೆ ಬೇಗ ಬೇರೆ ಎದ್ದಿದ್ನಲ್ಲ ಅದಕ್ಕೆ.
Yes, sir. You have it with you?
So S, so ಇವಾಗ ಡೈರೆಕ್ಟಾಗಿ ಮನೆ ಹತ್ರ ಹೋಗಿ ಅಲ್ಲಿ ಏನೇನು ಮಾಡ್ತೀನಿ, ಮನೆ ಎಲ್ಲೋ ಗಾಡು.
Do I drop you? ಮನೆನಾ? ಯಾರ ಮನೆಗೆ ಹೋಗ್ತೀವಿ? ಹೋಗೋಣ ಬಾ.
ಸರಿ ಬನ್ನಿ ಎಲ್ಲೋ ಹೋಗೋಣ. ಗೈಸ್ ಲಂಚ್ ಮಾಡಿರಲಿಲ್ಲ. ಸೊ JP ನಗರಿಂದ ಡೈರೆಕ್ಟಾಗಿ ಏರ್ಲೈನ್ಸ್ ಹೋಟೆಲಿಗೆ ಕರ್ಕೊಂಬಂದ. ನಮ್ಮ ರೋಹಿತ್ ರೆಗ್ಯುಲರ್ ಅಡ್ಡ ಅಂತೆ, ಯಾವಾಗಲೂ ಇಲ್ಲೇ ಇರ್ತೀಯಲ್ಲ.
ಹೋಮ್.
ಸೊ ಅದೇ ಏರ್ಲೈನ್ಸಿಗೆ ನಾನು ಅಷ್ಟು ಬರಲ್ಲ, ಬಂದಿರೋದೇ ಇವತ್ತೇ ಸೆಕೆಂಡ್ ಟೈಮ್ ಅನ್ಸುತ್ತೆ. ಫಸ್ಟ್ ಟೈಮ್ ನಿನ್ನ ಜೊತೆನೇ ಬಂದಿದ್ದೆ. ಸೊ ಅದೇ ಇಲ್ಲಿ ಒಂದು ಸ್ವಲ್ಪ ಲೈಟಾಗಿ ಇಡ್ಲಿ ಏನಾರು ತಿನ್ಕೊಳ್ಳೋ ಅಂತ ಹೊಟ್ಟೆ ಹಾಳು ಮಾಡ್ಕೊಂಬಿಟ್ಟಿದ್ದೀನಿ. ನಾನೇನು ಮಾಡಿದೆ ಅಂದರೆ ಗುಗ್ಗು ಥರ ಹೋಗ್ಬಿಟ್ಟು ಫಸ್ಟು ಲೆಮನ್ ಜ್ಯೂಸ್ ಅಲ್ಲ, ಹಾಟ್ ವಾಟರ್ ಲೈಮ್ ತೊಗೊಂಡೆ. ಆ ಲೆಮನ್ ಜೊತೆ ಇದು ಕೋಲ್ಡ್ ಕಾಫಿ ತೊಗೊಂಡ್ಬಿಟ್ಟಿದ್ದೀನಿ. ಹಾಲು ಮತ್ತು ಲೆಮನ್ ಎರಡು ಮಿಕ್ಸ್ ಆಗಿ ಹೊಟ್ಟೆಲ್ಲ ಪನ್ನೀರ್ ಆಗಿಬಿಟ್ಟಿದೆ. ಒಂಥರ ತುಳಿಸ್ತಾ ಇತ್ತು ಅವಾಗ್ಲಿಂದ. ಕಾರಲ್ಲಿ ನನಗೆ ಆಲ್ಮೋಸ್ಟ್ ವಾಮಿಟ್ ಬರೋ ಥರ ಆಗ್ತಾಯಿತ್ತು. ಸರಿ ಏನಾರು ಲೈಟಾಗಿ ತಿನ್ಬೇಕಂದ್ಬಿಟ್ಟು ಇಲ್ಲಿ ಬಂದು ಇಡ್ಲಿ ಆರ್ಡರ್ ಮಾಡಿದೆ ನಾನು. ಇವನು ಇಡ್ಲಿ ಮತ್ತು ವಡೆ ತೊಗೊಂಡಿದ್ದಾನೆ. ಸೊ ಅದೇ ಅದು ತಿನ್ಕೊಂಡು ವಾಪಸ್ಸು ಮನೆ ಕಡೆ ಹೋಗ್ಬೇಕು. ಬರಲಿ ಇಡ್ಲಿ ಬರಲಿ ಫಸ್ಟು. ಗೈಸ್ ಅವಾಗ್ಲಿಂದ ನೋಡ್ತಾ ಇದ್ದೀನಿ, ಇಲ್ಲಿ ಯಾರು ಎಷ್ಟು ಜನ ಕೆಲಸ ಮಾಡ್ತಾರಲ್ಲ, ಎಲ್ಲರೂ ನೋಡಿ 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 ರೋಹಿತಿಗೆ hi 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 ಅಂತಿದ್ದಾರೆ. ಅಷ್ಟು ಫೇಮಸ್ ಅನ್ನೋ ನೀನು?
ಹಾಂ, ನಾನು ಬರೀ ಚೆನ್ನಾಗಿ ಕಾಣಿಸ್ತೀನಿ.
ಅವಾಗ್ಲಿಂದ ಒಂದು 4 ಜನ ರೋಹಿತ್ನ ನೋಡೋದು ಹಾಯ್, ರೋಹಿತ್ನ ನೋಡೋದು ಹಾಯ್, ಬರೀ ಇದೆ. ಎಲ್ಲ ಕಡೆ ಹೋದ್ರೆ ಯಾರನ್ನಾದ್ರು ಇಟ್ಕೊಂಡ್ಬಿಡ್ತೀಯಲ್ಲ.
ಡ್ಯಾಶಿಂಗ್ ಒಳ್ಳೆ ಸಲ್ಮಾನ್ ಖಾನ್ ಥರ ಇದ್ರೆ ಇನ್ಯಾರು ನೋಡ್ಬೇಕು? ಎಲ್ಲ ನೋಡ್ಬೇಕು.
ಸಲ್ಮಾನ್ ಖಾನ್ಗೆ ಕೂದ್ಲಿದೆ ಮಚ್ಚ.
ನಾಳೆಯಿಂದ ನಾನು ಬಿಡ್ತೀನಿ ಮಗನೇ ಕೂದಲು.
ಗೈಸ್, ಅವನಿಗೆ ಫಸ್ಟು ಸ್ಕೂಲಲ್ಲಿ ಯಾವ ಥರ ಇತ್ತು ಅವ್ನ ಹೇರ್ ಸ್ಟೈಲು, ಸಕ್ಕದಾಗಿತ್ತು.
ಇದು ನಿಮಗೆ
ಅವನ ಕೂದಲು ನೋಡಿ, ಅವ್ನ ಹೇರ್ ಸ್ಟೈಲ್ ನೋಡೇ ನಾನು ಇನ್ಸ್ಪೈರ್ ಆಗಿ ಅದೇ ಥರ ಮಾಡಬೇಕು ಅಂತ ಅನ್ಕೊಂತಿದ್ದೆ.
ಎರಡು ಇಡ್ಲಿ ವಡೆನಾ? ಅವ್ರಿಗೆ ಇಡ್ಲಿ, ಅವ್ರಿಗೆ ಬರೀ ಇಡ್ಲಿ, ಅವ್ರಿಗೆ ಹೊಟ್ಟೆ ಸರಿಲ್ಲ, ನಿಮಗೆ ಇಡ್ಲಿ ವಡೆ.
ಇವಾಗ ನೋಡಿದ್ರೆ ಪಾಪ ನಾನೇ ಕಣ್ಣು ಹಾಕ್ಬಿಟ್ಟಿದ್ದೀನಿ. ನಮ್ಮ ಇಡ್ಲಿ ಬಂತು. ಇಡ್ಲಿ, ನಾನು ಇಡ್ಲಿ ಮತ್ತು ಒಂದು ವಡೆ. ಮಚ್ಚ, ನಿನ್ನ ಕೂದಲಿಗೆ ನಾನೇ ಎಲ್ಲ ಕಣ್ಣಾಕಿರೋದು.
ನೀವೇ ಕಣ್ಣು ಹಾಕಿರೋದು.
ಚಿಕ್ಕ ವಯಸ್ಸಲ್ಲಿ ಒಂದು ಹೇರ್ ಸ್ಟೈಲ್ ಹೆಂಗಿತ್ತಂದ್ರೆ ಇಡೀ ನಮ್ಮ ಇಡೀ ಸ್ಕೂಲಲ್ಲೇ ಯಾರಿಗೂ ಆ ಥರ ಇರಲಿಲ್ಲ, ಸಕ್ಕತ್ತಾಗಿರ್ತಾಯಿತ್ತು. ಅದೇ ಚಿಕ್ಕ ವಯಸ್ಸಲ್ಲೇ ಗೊತ್ತಲ್ಲ, ಎಲ್ಲರೂ ಡಬ್ಬ ಥರ ಹೇರ್ ಕಟ್ ಮಾಡಿಸ್ತಾ ಇದ್ರು, ಒಂಥರ ಕೂದಲು ಕೂರೋದಿಲ್ಲ ಅದೇನೋ ಚಿಕ್ಕ ವಯಸ್ಸಲ್ಲಿ. ಇವನ್ ಕೂದಲು ಅವಾಗಲೇ ಸಕ್ಕತ್ತಾಗಿ ಕೂರ್ತಾಯಿತ್ತು.
ನಾನು ಅವಾಗ ಒಳ್ಳೆ ಶಾರುಖ್ ಖಾನ್ ಥರ ಇದ್ದೆ, ಇವಾಗ ಸ್ವಲ್ಪ ಸಲ್ಮಾನ್ ಖಾನ್ ಥರ ಆಗ್ಬಿಟ್ಟಿದೆ.
ಸಲ್ಮಾನ್ ಖಾನ್ ಇಲ್ಲ ಇವಾಗ, ಕಟ್ಟಪ್ಪ ಥರ ಆಗಿದ್ಯಾ? ಇವಾಗ ಇಡ್ಲಿ ತಿನ್ನೋಣ ಬನ್ನಿ. ಗೈಸ್, ನನ್ನ ಕಾರ್ ನೋಡಿ ಎಷ್ಟು ಗಲೀಜಾಗಿದೆ. ನಂದು ಬಟ್ಟೆಗಳು, ರೋಹಿತ್ದು ಬಟ್ಟೆ, ನನ್ನ ಜಾಕೆಟು, ನನ್ನ ಎತ್ಕೊಂಡು ಹೋಗಬೇಕಾಗಿದ್ದ ಮೆಟೀರಿಯಲ್ಲು, ರೋಹಿತ್ದು ಬಾಕ್ಸಿಂಗ್ ಬ್ಯಾಗು, ಅಂದರೆ ಬಾಕ್ಸಿಂಗಿಗೆ ಯೂಸ್ ಮಾಡೋ ಬ್ಯಾಗು, ನನಗೆ ಬಾಕ್ಸಿಂಗ್ ಯೂಸ್ ಮಾಡೋ ಬ್ಯಾಗು. ಈ ಬಾಕ್ಸ್ ಒಳಗಡೆ ಕ್ರಾಕ್ಸ್ ಇಟ್ಟಿದ್ದೆ, ಇವಾಗ ತೆಗ್ದ್ಬಿಟ್ಟು ಫಾರ್ಮಲ್ ಇಡ್ತಾ ಇದ್ದೀನಿ. ಹೆಂಗೆ?
ಹಾಯ್.
ಹಾಯ್ ವಿಶ್ವದ.
ಹಲೋ.
ಹಾಂ, ಅದಾದಮೇಲೆ ಹ್ಯಾಂಗರಲ್ಲಿ ಬೆಳಗ್ಗೆ ಬಾಕ್ಸಿಂಗಿಗೆ ಹಾಕೊಂಡು ಹೋಗಿದ್ದ ಬಟ್ಟೆ ಬೇರೆ. ಅಬ್ಬಾ, ಜಸ್ಟ್ ಮನೆಗೆ ಬಂದೆ ನೋಡಿ, ಹಿಂಗಿತ್ತು ನನ್ನ ಡೇ ಇವತ್ತು. ಡೇ ಇನ್ my life ವ್ಲಾಗಲ್ಲಿ one of the difficultest days ತೋರಿಸ್ತಾ ಇದ್ದೀನಿ. ಈ ಗ್ಯಾಪಲ್ಲಿ ನಮ್ಮ ವರುಣ್ ಬ್ಯಾಡ್ಮಿಂಟನ್ ಬೇರೆ ಆಡೋಕೆ ಹೋಗೋಣ ಬಾ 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 ಅಂತ ಕರಿತಾವನೆ. ನನಗೆ ಆಲ್ರೆಡಿ ಲಾಂಗ್ ಡೇ ಇರೋದಕ್ಕೂ. ಗೈಸ್ ನೋಡಿ ನನ್ನ ಪರಿಸ್ಥಿತಿ. ಅಮ್ಮ, ಇವಾಗ ಇದನ್ನು ಇದರಲ್ಲಿ ಇಟ್ಬಿಟ್ಟು ಒಂದು ಕಾರ್ ನೋಡೋಣ ನನಗೊಂಥರ ಈಗ ಸೆಕೆಂಡ್ ಮನೆ ಥರ ಆಗಿದೆ. ವಿಷಯದ ಎಲ್ಲ ಇದೆ ಇದರಲ್ಲಿ. ಇದರಲ್ಲಿ ಫೇಸ್ ವಾಶು, ಅದು ಫೇಸ್ ವಾಶು ಏನೇನು ಬೇಕು ಎಲ್ಲ ಇದೆ.
ಹ್ಞೂ.
ಚಳಿ ಆದರೆ ಜಾಕೆಟು, ಎರಡು ಜಾಕೆಟು, ಕೆಲ್ಸಕ್ಕೆ ಬೇಕಾಗಿರೋ ಮೆಟೀರಿಯಲ್ಗಳು, ಜಿಮ್ ಬ್ಯಾಗು. ಲಿಟ್ರಲಿ ನನ್ನ ಮನೆಯಿಂದ ಆಚೆ ಹಾಕ್ಬಿಟ್ರಂತೂ ಇಲ್ಲೇ ಇಲ್ಲೇ ಸ್ಲೀಪು, ಇಲ್ಲಿ ಇಲ್ಲ ಡಿಕ್ಕಿಲಿ ಒಂದು ಬ್ಲ್ಯಾಂಕೆಟ್ ತೊಗೊಂಡೋಗ್ಬಿಟ್ರಂತೂ ಸಾರ್ಟೆಡ್, ಮುಗ್ದೋಯ್ತು ಕೆಲಸ.
ಇಲ್ಲ ಇರ್ತೀಯ.
ಸೊ ಗೈಸ್, ಇವಾಗ ಇದನ್ನೆಲ್ಲ ಪ್ಯಾಕ್ ಮಾಡಿ ಒಂದು ರೌಂಡು ಸ್ಯಾಮ್ ಏನು ಮಾಡ್ತಿದ್ದಾಳೆ ನೋಡಿಕೊಂಡು ಮಾತಾಡಿಸ್ಕೊಂಡು ಆಮೇಲೆ ಮನೆಗೆ ಹೋಗಿ ನಮ್ಮಮ್ಮ ಏನು ಮಾಡ್ತಾರೆ ನೋಡೋಣ. ಬೆಳಗ್ಗೆಯಿಂದ ಯಾರ ಮುಖ ನೋಡಿಲ್ಲ. ನಮ್ಮ ಟೈಗೋ ಬೆಳಗ್ಗೆ ನನ್ನ ಜೊತೆ ಎದ್ದಿದ್ದು ನೋಡಿ ಮಲ್ಗೋನೆ. ಅವಂದೇ ಬೆಸ್ಟ್ ಲೈಫ್ ಅಲ್ಲ, ಆರಾಮಾಗೆ.
ಯಾ, ಎಷ್ಟು ಪೀಸ್ಫುಲ್, ನೆಮ್ಮದಿ ಜೀವನ.
ಹ್ಞೂ, ಪೀಸ್ಫುಲ್ ಲೈಫು. ಯಾರೋ ಬಂದಿದ್ದಾರೆ ಮನೆಗೆ.
ಅತ್ತೆ ಇಲ್ಲ.
ಹಾಯ್ ಟೈಗು, ಹಾಯ್ ಟೈಗು. ಬೀಳಿಸ್ದಾ? ಹಾಂ, ಬೀಳಿಸ್ದಾ?
ಎದ್ದೆಷ್ಟೆ.
ಒಕ್ಕೊಂಬ ಇವಾಗ ನೋಡಿಲೆ ಅವೆರಡು ನೀನೇ ಒಗಿತಿದ್ಯಾ?
ಬಿದ್ದಿಲ್ಲ, ಇದು ಒಂದೇ ಬಿದ್ದಿದ್ದು.
ಅವಳ ಬಟ್ಟೆನೇ ಅವಳು ಒಕ್ಕೊಳಲ್ಲ, ನನ್ನ ಬಟ್ಟೆ ಒಕ್ಕೊಡ್ತಾಳ.
Wow nice. ಓಡು ಓಡು.
Typically, it's like JA plus clearance and women's shoes maybe, or something around that. If we can't get women's shoes in the back. Like there's some levers that we could use. I think I'd rather get baby for the 17 side.
Guys, ಅವಳೇನೋ ಮೀಟಿಂಗಲ್ಲಿದ್ದಾಳೆ, ಬೈದ್ಬಿಟ್ಟು ಆಚೆ ಹಾಕಿದ್ಲು. ನಮ್ಮ ಅತ್ತೆ ಇಲ್ಲ, ಮನೆ ಖಾಲಿ ಇದೆ. ನಮ್ಮ ಅಕ್ಕ ಒಬ್ಬಳೆ ಅಲ್ಲಿ ಒಳಗಡೆ ಕೆಲಸ ಮಾಡ್ತಾಳೆ. ಬನ್ನಿ ನಮ್ಮ ಮನೆಗೆ ಹೋಗೋಣ, ಆಮೇಲೆ ಬರೋಣ ಇಲ್ಲಿ ಕೆಳಗಡೆಗೆ. ಇನ್ನು ನಮ್ಮ ಅಮ್ಮನ ಮುಖ ನೋಡಿನೂ ಅದೇ. ಓ, ಎಲ್ಲ ಕಾರ್ಡ್ ಕೊಡೋಕೆ ಹೋಗಿದ್ದಾರಲ್ಲ ವಿಶೇಷ.
ಕಾರ್ಡ್ ಕೊಡೋದು.
ಹಾಂ, ಅದೇ ನಮ್ಮ ಅಕ್ಕನ ಮದುವೆದು ಎಲ್ಲ ಕಾರ್ಡ್ ಕೊಡೋಕೆ ಹೋಗಿದ್ದಾರೆ. ಅದಕ್ಕೆ ಮನೆ ಖಾಲಿ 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 ಹೊಡಿತಿದೆ. ಎಲ್ಲ ಹೆವಿ ಬ್ಯುಸಿ ಆಗಿಬಿಡವೆ. ನಮ್ಮ ಮನೇಲಿ ನಮ್ಮಮ್ಮ ಬಂದವ ಇಲ್ಲ ಇನ್ನೂ, ನೋಡೋಣ. ನಮ್ಮ ಸಹೋ ಇರ್ತಾನೆ, ಹೋಗೋಣ ಬನ್ನಿ. ನಮ್ಮಮ್ಮ ಇನ್ನೂ ಬಂದಿಲ್ಲ, ನಮ್ಮ ನಂದಿನಿ ಅಕ್ಕ ಮಾತ್ರ ಇದ್ದಾವೆ ಅಷ್ಟೇ. ಒಬ್ಬ ಏನು ಮಾಡಿದೆ ಸಹ ಒಳ್ಳೆ? ಹೊಯ್ ಸಹ, ವಾವ್ ನೈಸ್.
ಏ ಚೆನ್ನಾಗಿಲ್ಲ, ತೋರಿಸ್ಬೇಡ.
ಉಲ್ಟಾ ತಿರ್ಗೋ, ಫುಲ್ಲು 360. ಏ ಬ್ರೋ, ಆ್ಯಕ್ಚುಲಿ ಚೆನ್ನಾಗಿದೆ ಗೈಸ್, ಚೆನ್ನಾಗಿದೆ ತಾನೆ ಬ್ರೋ?
ಏ
ನಿಜ ಚೆನ್ನಾಗಿದೆ ಗೈಸ್.
ಚೆನ್ನಾಗಿಲ್ಲ, ಬೇರೆ ಕಡೆ ಹೋಗ್ಬೇಕು ನಾನು.
ಪಾಪ ಅವನು ಎಷ್ಟು ನೋಡಿ ಹಿಂಗಿದ್ದಿದ್ದು ಅಷ್ಟು ಬೆಳ್ಳಕ್ಕೆ. ಕಾಲೇಜು ಹಂಗೆ ಹಿಂಗೆ ಅಂತೆಲ್ಲ ಓಡಾಡಿ ಓಡಾಡಿ ಹಿಂಗೆ ಏನಾಗಿದ್ದಾನೆ,
ಕರೆ ಕಷ್ಟ.
ಕರೆ ಕಷ್ಟ ಅಂತೆ ಪಾಪ, ಟ್ಯಾನ್ ಆಗ್ಬಿಟ್ಟವನೆ. ಗೈಸ್, ಡೈಲಿ ಅವನು ಪ್ರೆಸಿಡೆನ್ಸಿ ಕಾಲೇಜ್ ಸೇರ್ಕೊಂಡಿರೋದು. ಇಲ್ಲಿಂದ ಎಷ್ಟು ದೂರ ನಡ್ಕೊಂಡು ಹೋಗ್ಬೇಕು ಗೊತ್ತಾ ಅವನು? ಸೊ ದಿನಕ್ಕೆ ಎಷ್ಟು ಕಿಲೋಮೀಟರ್ ನಡೀತೀಯಾ? ಬರೀ ನಡೆಯೋದು
ನಡೆಯೋದು ಗೊತ್ತಿಲ್ಲ, ಜಾಸ್ತಿ ಏನಿಲ್ಲ, ಒಂದು 2 ಕಿಲೋಮೀಟರ್ಸ್.
1-2 ಕಿಲೋಮೀಟರ್ಸಾ?
ಇಲ್ಲ, ನಡೆಯೋದೇನು ಜಾಸ್ತಿ ಇಲ್ಲ, ಬಟ್ ಟ್ರಾವೆಲಿಂಗ್ ಟೈಮ್.
ಹಾಂ, ಟ್ರಾವೆಲಿಂಗು ಇಲ್ಲಿಂದ ರಾಜನ್ ಕುಂಟೆ ತನಕ ಹೋಗ್ಬೇಕು ಪಾಪ ಅವನು. Hi mummy.
Hi.
ಏನದು ಇವಾಗ ಮುಗಿಸ್ಕೊಂಬಂದ?
ಇನ್ವಿಟೇಷನ್ ಕಾರ್ಡ್ ಕೊಡಕ್ ಹೋಗ್ತಾ ಇದೀವಿ.
ಸುಸ್ತಾಗಿಲ್ವಾ?
ಏನಾಗಿಲ್ಲಪ್ಪ, ಆರಾಮಾಗಿದ್ದೀನಿ.
ಗೈಸ್, ನಮ್ಮಮ್ಮ ನಾನು ಫಾರ್ಮಲ್ ಇರೋದು ನೋಡಿ ಇದೇನು ಫಾರ್ಮಲ್ ಅಂತ ಕೇಳ್ತಾರೆ. ಬೆಳಗ್ಗೆ ಕೇಳಿಸ್ಕೊ, 4:15ಗೆ ಎದ್ದು ಕಾರೆಲ್ಲ ಕ್ಲೀನ್ ಮಾಡಿ ವಾಶ್ ಮಾಡಿ, ಆಮೇಲೆ 5 ಗಂಟೆ ಅಷ್ಟೊತ್ತಿಗೆ ಸ್ನಾನ ಎಲ್ಲ ಮಾಡಿ 5:30ಗೆ ಮನೆ ಬಿಟ್ಟು ಬಾಕ್ಸಿಂಗ್ ಕ್ಲಾಸ್ ಮುಗಿಸ್ಕೊಂಡು ಅಲ್ಲಿಂದ ಡೈರೆಕ್ಟಾಗೆ ಏನದು JP ನಗರ್ಗೆ ಹೋಗಿ, JP ನಗರ್ಗೆ ಎಷ್ಟೋ 1 ಅವರ್ ಆಯಿತು ಹೋಗೋಕ್ಕೆ.
ನೋಡ್ಲಿಲ್ಲ ನಾನು ಈ ಡ್ರೆಸ್ ಹಾಕೊಂಡಿದ್ದು. ಹ್ಮ್ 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 ಹ್ಮ್
ಹೋಗಿ ಕೆಲಸ ಎಲ್ಲ ಮುಗಿಸ್ಕೊಂಡು ಇವಾಗ ಬಂದಿದ್ದೀನಿ ನೋಡು.
ಹ್ಮ್ ಒಳ್ಳೇದಾಯ್ತು ಬಿಡು.
ನೋಡು ಎಷ್ಟು ಕಷ್ಟಪಟ್ಟು ಮಾಡ್ತಿದ್ದೀನಿ.
ಹುಡುಗರು ಕೆಲ್ಸ ಮಾಡ್ಬೇಕು, ಮನೇಲಿ ಇರ್ಬಾರ್ದು.
ಅಪ್ಪ ಅಮ್ಮ, ಇವತ್ತು ಇನ್ನೊಂದು ಏನು ಮಾಡ್ಬಿಟ್ಟಿದ್ದೀನಿ ಗೊತ್ತಾ?
ಹ್ಮ್
ಇದು ಲೈಮ್ ವಾಟರು ಮತ್ತು ಹಾಟ್ ವಾಟರ್ ಮತ್ತು ಲೆಮನ್ ಕುಡಿತೀನಲ್ಲ ಯಾವಾಗಲೂ, ಅದನ್ನು ತೊಗೊಂಡು ಅದ್ರ ಜೊತೆ ಕೋಲ್ಡ್ ಕಾಫಿ ಕುಡಿದ್ಬಿಟ್ಟಿದ್ದೀನಿ.
ಹ್ಮ್ ಹ್ಮ್ ಓ, ಒಡ್ಕಣಂಗಾಯ್ತಾ?
ಲೆಮನ್ನು ಮಿಲ್ಕು ಮಿಕ್ಸಿ. ಅಪ್ಪ,
ಆಪೋಸಿಟ್ ಫುಡ್ ತಗೊಂಬಾರ್ದು. ಹಾಲ್ ಜೊತೆ ಹುಳಿ ಇರೋದು ಅದೆಲ್ಲ ತಗೋಬಾರ್ದು.
ಹಂಗಾಗಿ ಇವತ್ತು ಹೊಟ್ಟೆ ಬೇರೆ ತೊಳಸ್ಕೊಂಡು ಹೋಗಪ್ಪ.
ಹ್ಮ್
ಹಾಂ, ಏನು ಅಡುಗೆ ಊಟ
ಅಡ್ಗೆ ಇಟ್ಕಿದ ಬೇಳೆ ಸಾರಿದೆ.
ಗೈಸ್ ನೋಡಿ, ಇಕ್ಕಿ ಹೆಂಗೋ ಇಕ್ಕಿದ ಬೇಳೆ.
ಇಟ್ಕಿದ ಬೇಳೆ ಸಾರು.
ಹಾಂ, ಆ ಸೀಸನ್ ಮುಗೀತಾ ಒಟ್ನಲ್ಲ ಇಕ್ಕಿದ ಬೇಳೆನ ಅಬ್ಯೂಸ್ ಮಾಡಿಬಿಡ್ತೀವಲ್ಲ, ಸೀಸನ್ ಮುಗಿಯೋ ತನಕ ಬಿಡಲ್ಲ.
ಇನ್ನೇನ್ ಸೀಸನ್ ಮುಗಿತಾ ಬಂತು, ಇನ್ ಲಾಸ್ಟ್ ಮಾಡೋದು.
ಅಯ್ಯ ತೋರ್ಸವು ಹಿಂಗನ್ನು ಈ ಸಖತ್ತಾಗಿ ಉಂಟ್ಕೊಂಡವ್ರೆ ನಮ್ಮಮ್ಮ.
ಏನು ಇದು ಕನಕಾಂಬ್ರ.
ಹಾಂ, ಇವಾಗ ಜಿಮ್ ಗಿಮ್ ಎಲ್ಲ ಏನು ಹೋಗಲ್ಲ, ಆಲ್ರೆಡಿ ಸುಸ್ತಾಗ್ಬಿಟ್ಟಿದ್ದೀನಿ, ಟಯರ್ಡ್ ಆಗಿದ್ದೀನಿ. ಇನ್ನೇನಿದು
ಯಾಕೆ ವ್ಲಾಗ್ ಮಾಡಿಲ್ಲ
ಊಟ ತಿಂದು ಮಲ್ಕೊಳ್ಳೋದೆ ಅಷ್ಟೇ ಕೆಲಸ ಇವತ್ತು. ಹೆವಿ ಟಯರ್ಡ್ ಆಗಿಬಿಟ್ಟಿದ್ದೀನಪ್ಪ ಸಿಕ್ಕಾಪಟ್ಟೆ. ಏನಮ್ಮ
ಇಷ್ಟು ದಿವಸದಿಂದ? ಯಾಕೆ ವ್ಲಾಗ್ ಮಾಡಿಲ್ಲ
ಇಷ್ಟು ದಿವಸದಿಂದ ಯಾಕೆ ವ್ಲಾಗ್ ಮಾಡಿಲ್ಲ? ಇನ್ಮೇಲೆ ಮಾಡ್ತೀನಿ. ಅಬ್ಬಾ, ಧೈರ್ಯ ಇದ್ರೆ ಹೇಳಮ್ಮ.
ಹೇಳ್ತೀನಿ.
ಏನು
ನಿನಗೆ ಹುಡುಗಿ ನೋಡ್ಕೊಳ್ಳೋದು ಗಟ್ಟು ಮುಟ್ಟೆಯಾಗಿ ಮನೆ ಕೆಲಸ ಮಾಡ್ಕೊಂಡು ಅಡ್ಗೆ ಮಾಡ್ಕೊಂಡಿರೋಂಥ ಹುಡುಗಿ ಆಗು.
ಅಲ್ಲ, ನೀನೇ ಯೋಚನೆ ಮಾಡು. ನಾನು ಮದುವೆ ಆಗಬೇಕು ಅಂತ ಅನ್ಕೊಂಡ್ರೆ ನಾನು ಮದುವೆ ಆಗಕ್ಕೆ ನೋಡ್ತೀನಾ ಅಥವಾ ಮನೆ ಕೆಲಸದವ್ರನ್ನ ನೋಡ್ತಾ ಇದ್ದೀನಾ?
ಎರಡೂನು, ಮನೆನೂ ನೋಡ್ಬೇಕು, ನಮ್ಮನ್ನು ನೋಡ್ಬೇಕು, ನಿನ್ನನ್ನು ನೋಡ್ಕೊಬೇಕು.
ನೋ ಬ್ರೋ, ಇಲ್ಲ, ಚಾನ್ಸೇ ಇಲ್ಲ.
ಇನ್ಯಾನಕ್ಕಪ್ಪ ಮದ್ವೆ ಮಾಡೋದು?
ಏನು ಮನೆ ಕೆಲಸ ಆದ್ರೂ ಅದು ಮನೆ ಕೆಲಸದವ್ರನ್ನ ಮದುವೆ ಆಗು.
ಅಲ್ಲ, ಮನೆ ಕೆಲ್ಸನೂ ಮಾಡ್ಬೇಕು, ಅಡ್ಗೆನೂ ಮಾಡ್ಬೇಕು.
ಹಾಂ, ನಿನ್ನ ಪ್ರಕಾರ ಏನದು, ಆ ಹೆಂಡ್ತಿಗೆ ಒಡವೆ ಗಿಡವೆ ಎಲ್ಲ ಕೊಡ್ಸೋ ಬದಲು ಮನೆ ಕೆಲಸದವ್ರಿಗೆ ಸಂಬಳ ಕೊಟ್ಟರೆ ಮನೆ ಕೆಲಸ ಎಲ್ಲ ಮಾಡ್ತಾರೆ.
ಮನೆ ಕೆಲ್ಸ ಮಾಡೋದ್ ಬೇರೆ, ಮನೆಯವ್ರ ತರ ನೋಡ್ಕೊಳೋದ್ ಬೇರೆ.
ಹಾಂ, ಓ ಮತ್ತೆ ಮನೆ ಕೆಲಸ ಅಂತ ಏನು ಕೇಳ್ತೀಯಾ?
ಅಲ್ಲ, ಹಂಗ ಗಟ್ಟಿ ಮುಟ್ಟಾಗಿರೋ ಸ್ಟ್ರಾಂಗ್ ಆಗಿರೋ ಹುಡ್ಗಿನ
ನಾನು ಮನೆ ಕೆಲಸದವ್ರನ್ನ ಇಕ್ತೀನಿ, ನಾನು ಮನೆ ಕೆಲಸದವ್ರನ್ನೇ ಇಕ್ಬಿಡ್ತೀನಿ.
ಬೇಡಪ್ಪ, ಮನೆ ಕೆಲ್ಸನೂ ಮಾಡ್ಬೇಕು,
ನಾನು ಹೆಂಗೋ ನೋಡ್ಕೊತೀನಿ ನಾನು ಹೆಂಡ್ತಿನ, ನಿಂಗೆ ಯಾಕೆ?
ನೀನು ನಿಮ್ಮನ್ನು ನಾವು ನೋಡ್ಕೊಬೇಕು, ನಮ್ಮನ್ನು ನೋಡ್ಕೊಬೇಕು ಅಂತ ಹುಡ್ಗಿನ್ ಮದ್ವೆ ಆಗು.
ಅದೇ ಪಾಪ ಮನೆ ಕೆಲಸ ಎಲ್ಲ ನಾನಂತೂ ಮಾಡ್ಸಲ್ಲಪ್ಪ, ದೇವರಣೆ ನನ್ನ ಕೈ ನನಗಾಗಲ್ಲ.
ಇವಾಗ ನಾನ್ ಮಾಡಲ್ಲ ಈಗ.
ನೀನು ಮಾಡು, ನೀನು ಮಾಡ್ತೀಯಪ್ಪ, ನಿನ್ಗೆ ಬೇಕು.
ನಾನ್ ಮಾಡಲ್ಲ.
ನಾನೆಲ್ಲ ಮಾಡ್ಸಲ್ಲ ನನ್ನ ಹೆಂಡ್ತಿ ಕೈಲಿ.
ಇನ್ಮೇಲೆ ನಿಮ್ ನಿಮ್ ಅಡ್ಗೆ ನೀವ್ ಮಾಡ್ಕೊಂಡ್ರಿ, ನಿಮ್ ನಿಮ್ ಬಟ್ಟೆ ಎಲ್ಲ ನೀವೇ ಹಾಕೊಳ್ರಿ.
ಇವಾಗ ನೀನು ಹೋಗ್ಯಮ್ಮ, ನೀನು ಹೋಗಿ, ನೀನು ಹೋಗಿ.
ನಾನು ಮಾಡಲ್ಲ ಏನನು.
ಗೈಸ್ ನೋಡಿ, ಇವತ್ತು ನನ್ನ ತಮ್ಮ ಪಾತ್ರೆ ತೊಳಿತಾನ ಪಾಪ, ಎಷ್ಟು ಹೆಲ್ಪ್ ಮಾಡ್ತಾನೆ ನೋಡಿ ನಮ್ಮ ಅಮ್ಮಂಗೆ. ಜಾಸ್ತಿ ತೊಳೆದ ಸಹ ಪಾತ್ರೆ
ಎಲ್ಲ ಸ್ವಲ್ಪ ಇತ್ತು.
ಸ್ವಲ್ಪ. ನನಗಂತ ಹೆವಿ ಏನೋ
ನೀರು ತೊಳಿಬೇಕು ತಾನೆ, ಅಮ್ಮ ಹೇಳ್ತಾರೆ.
ಪಾಪ ಗೈಸ್, ನನಗೆ ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಟ್ಟಿದೆ. ನನಗೆ ಇವಾಗ ಟೈಮ್ ಆಲ್ಮೋಸ್ಟು 9:20. ಒಂದು ಸ್ವಲ್ಪ ಮುಖಕ್ಕೇನೋ ಒಂದು ಹಚ್ಕೊಬೇಕು, ಒಂದು ಸ್ವಲ್ಪ ಸ್ಕಿನ್ ಕೇರ್ ಮಾಡಿಬಿಟ್ಟು ಹೋಗ್ಬಿಟ್ಟು ನಿದ್ದೆ ಮಾಡ್ತೀನಿ. ನನಗಂತೂ ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಟ್ಟಿದೆ, ನಮ್ಮ ಅಮ್ಮಂಗೂ ಟಯರ್ಡ್ ಆಗಿದೆ. ನಮ್ಮಮ್ಮ ಆಲ್ರೆಡಿ ಒಂದು ರೌಂಡ್ ಸ್ಲೀಪು ಸ್ಟಾರ್ಟ್ ಮಾಡ್ತಾರೆ ಇವಾಗ. ಒಂದು ರೌಂಡ್ ಫೋನ್ ನೋಡಿ ಮಲ್ಕೊಳ್ಳೋದು ನಮ್ಮಮ್ಮ ಅಷ್ಟೇ. ಇವಾಗ ನಾನು ಒಂದು ಸ್ವಲ್ಪ ಮುಖಕ್ಕೆ ಏನಾರು ಒಂದು ಹಚ್ಕೊಂಡು ಎಲ್ಲ ರೆಡಿ ಆಗಿಬಿಟ್ಟು ಪಟ್ಟಂತ ಸ್ಲೀಪು. ನಾನು ಯೂಶ್ವಲಿ ಸ್ಕಿನ್ ಕೇರ್ ಅದೇ ಇದೆಲ್ಲ ಮಾಡಲ್ಲ, ಬಟ್ ಇವಾಗ ಇದೊಂದು ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಇದೊಂದು ಸಿರಮ್ಮು, ಮತ್ತು ಸಿರಮ್ ಬಿಟ್ಟು ಇನ್ನೊಂದು ಏನಪ್ಪ ಹಾಕ್ತೀನಿ, ಹಾಂ ಫಸ್ಟು ಟೋನರ್ ಹಾಕ್ತೀನಿ. ಟೋನರ್ ಆದಮೇಲೆ ಇದೊಂದು ಸಿರಮ್ ಹಾಕ್ತೀನಿ ಅಷ್ಟೇ, ನೈಟ್ ಅಷ್ಟೇ ಹಾಕೋದು. ಅವೆರಡು ಹಾಕ್ಕೊಂಡು ಇವಾಗ ಪಟ್ಟಂತ ನಾನು ಮಲ್ಕೊಬೇಕು. ಬೆಡ್ಡೆಲ್ಲ ನೀಟಾಗಿ ರೆಡಿ ಇದೆ. ನೀನು ಹೋಗಿ ಒಂದು ನಿದ್ದೆ ಮಾಡಿದ್ರೆ ಅಪ್ಪ ಬೆಳಗ್ಗೆನೇ ಕಣ್ ತೆಗೆಯೋದು. ಬೆಳಗ್ಗೆ ಪಟ್ಟಂತ ಬಾಕ್ಸಿಂಗ್ ಬೇರೆ ಹೋಗಬೇಕು.
ಅಮ್ಮ, ನಾಳೆ ಫುಲ್ ಡೇ ಜ್ಞಾಪಿಸ್ಕೊಂಡ್ರೇ ನನಗೆ ಆಲ್ರೆಡಿ ಸುಸ್ತಾಗ್ತಿದೆ, ನಿದ್ದೆ ಹೆವಿ ಎಳೀತಿದೆ, ತುಂಬ ಟಯರ್ಡ್ ಆಗಿಬಿಟ್ಟಿದ್ದೀನಿ. ಸೊ ಬನ್ನಿ ಬೇಗ ಮುಗಿಸ್ಕೊಂಬರೋಣ. ಇನ್ನು ಈ ವ್ಲಾಗು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ನೋಡಿ ಈ ಥರ ಇತ್ತು. ಯೂಶ್ವಲಿ ಇದ್ರ ಜೊತೆ ಜಿಮ್ ಕೂಡ ಆ್ಯಡ್ ಮಾಡಬೇಕು, ಬಟ್ ಇವತ್ತು ಒಂದು ಸ್ವಲ್ಪ ಲೇಟ್ ಆಯಿತು ಮತ್ತು ತುಂಬ ಟಯರ್ಡ್ ಆಗಿತ್ತು, ಮತ್ತು ಹೊಟ್ಟೆ ಬೇರೆ ಸ್ವಲ್ಪ ತೊಳಸ್ತಿತ್ತಲ್ಲ, ಅದ್ರ ಜೊತೆ ಜಿಮ್ ಮಾಡೋಕ್ಕೆ ಎನರ್ಜಿ ಇರಲಿಲ್ಲ, ಅದಕ್ಕೆ. ಸೊ ಎಸ್, ನಾಳೆಯಿಂದ ಅಂದರೆ ಇನ್ಮೇಲಿಂದ ಜಿಮ್ಮು ಕೂಡ ಕಂಟಿನ್ಯೂ ಆಗದೆ ಇರೋ, ಜಿಮ್ಮು ಕೂಡ ಕಂಟಿನ್ಯೂ ಆಗೋ ಥರ ಏನಾದ್ರು ನೋಡಿಕೊಂಡು ಮಾಡಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು, ಗಿವ್ ಅಪ್ ಮಾಡಬಾರ್ದು. ಸೊ ಎವ್ರಿ ಡೇ ಇದೇ ಥರ ಒಂದು ರೊಟೀನ್ ಸೆಟ್ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ರೆ ಪರ್ಫೆಕ್ಟಾಗಿರುತ್ತೆ ಫುಲ್ ಡೇ, ಒಂಥರ ಎನರ್ಜೆಟಿಕ್ಕಾಗಿ. ಅಲ್ಲಿಗೆ ಬಾಕ್ಸಿಂಗ್ ಸ್ಕಿಲ್ಸ್ ಎಲ್ಲ ಕಲ್ತ್ಕೊಂಡು, ಫಿಟ್ನೆಸ್ ಮೇಂಟೈನ್ ಮಾಡಿಕೊಂಡು, ಕೆಲಸ ಮಾಡಿಕೊಂಡು ಪರ್ಫೆಕ್ಟ್ ಡೇ ಇರುತ್ತೆ. So yes, finally thanks for watching. ಈ ವ್ಲಾಗು ಇಲ್ಲಿಗೆ ಎಂಡ್ ಮಾಡ್ತೀನಿ. ಫೈನಲಿ ರಾತ್ರಿ ಆಗಿದೆ, ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching ಎಲ್ಲರಿಗೂ, ಯಾರು ನೋಡಿದ್ದೀರಾ ಎಲ್ಲರಿಗೂ thank you for watching. Love you all. Follow ಮಾಡ್ತಾಯಿರಿ ಪೇಜ್ನ, ಇನ್ನೂ ಜಾಸ್ತಿ ವೀಡಿಯೋಸ್ ಹಾಕ್ತಾ ಇರ್ತೀನಿ, ಅಪ್ಲೋಡ್ ಮಾಡ್ತಾ ಇರ್ತೀನಿ, ಇನ್ನೂ ಜಾಸ್ತಿ ವೀಡಿಯೋಸ್ ಹಾಕ್ತಾ ಇರ್ತೀನಿ, ಅಪ್ಲೋಡ್ ಮಾಡ್ತಾ ಇರ್ತೀನಿ, ವೆಯ್ಟ್ ಮಾಡ್ತಾಯಿರಿ. Love you all, bye bye.
ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಹೇಳಿ. Until then keep watching guys, bye bye.